ಹರೇ ಶ್ರೀನಿವಾಸ, ನಾನು ನಿಮ್ಮ Ahalya Kulkarni. ಕೃಷ್ಣ ಜನ್ಮಾಷ್ಟಮಿ ನಿಮಿತ್ತ ಕೃಷ್ಣ ನಾಮಸ್ಮರಣೆ. ಕೂಸನು ಕಂಡೀರಾ ಜ್ಞಾನಿಗಳೆಲ್ಲ, ಕೂಸನು ಕಂಡೀರಾ, ಕೂಸನು ಕಂಡೀರಾ ಜ್ಞಾನಿಗಳೆಲ್ಲ, ಕೂಸನು ಕಂಡೀರಾ. ಸಾಸಿರ ನಾಮದ ಶತಕೋಟಿ ತೇಜದ ಸೂಸುವ ಕಮಯ ಜ್ಞಾನದ ಕೂಸು. ಸಾಸಿರ ನಾಮದ ಶತಕೋಟಿ ತೇಜದ ಸೂಸುವ ಸುಖಮಯ ಜ್ಞಾನದ ಕೂಸು. ಕೂಸನು ಕಂಡೀರಾ ಜ್ಞಾನಿಗಳೆಲ್ಲ, ಕೂಸನು ಕಂಡೀರಾ. ಜ್ಞಾನ ಸಮುದ್ರದೊಳಾಡುವ ಕೂಸು, ಜ್ಞಾನಿ ಹೃದಯದಿ ಹೊಳೆವುದು ಕೂಸು. ಜ್ಞಾನ ಸಮುದ್ರದೊಳಾಡುವ ಕೂಸು, ಜ್ಞಾನಿ ಹೃದಯದಿ ಹೊಳೆವುದು ಕೂಸು. ದೀನದಾಸರಿಗೆ ಕಾಣುವ ಕೂಸು, ತಾನೇ ಬಲ್ಲದು ತನ್ನ ಮಹಿಮೆಯ ಕೂಸು. ಕೂಸನು ಕಂಡೀರಾ ಜ್ಞಾನಿಗಳೆಲ್ಲ, ಕೂಸನು ಕಂಡೀರಾ. ಲೋಕತ್ರಯವೆಲ್ಲ ನೋಡುವ ಕೂಸು, ಬೇಕಾದ ಭಕ್ತರೊಳಾಡುವ ಕೂಸು. ಲೋಕತ್ರಯವೆಲ್ಲ ನೋಡುವ ಕೂಸು, ಬೇಕಾದ ಭಕ್ತರೊಳಾಡುವ ಕೂಸು. ಆಕಾರವಿದ್ದು ನಿರಾಕಾರ ಕೂಸು, ಸಾಕಾರ ದೃಷ್ಟಿಗೆ ನಿಲುಕದ ಕೂಸು. ಕೂಸನು ಕಂಡೀರಾ ಜ್ಞಾನಿಗಳೆಲ್ಲ, ಕೂಸನು ಕಂಡೀರಾ. ತನುಮನ ಧನದೊಳು ಕುಳಿತಿಹ ಕೂಸು, ಘನವಾದ ಮಹಿಮೆಗೆ ಕಾರಣ ಕೂಸು. ತನುಮನ ಧನದೊಳು ಕುಳಿತಿಹ ಕೂಸು, ಘನವಾದ ಮಹಿಮೆಗೆ ಕಾರಣ ಕೂಸು. ಬಿನುಗು ಬುದ್ಧಿಗೆ ಎಂದು ನಿಲುಕದ ಕೂಸು, ಚಿನುಮಯ ಪುರಂದರ ವಿಠಲ ಕೂಸು. ಬಿನುಗು ಮುದ್ದಿಗೆ ಎಂದು ಸಿಲುಕದ ಕೂಸು, ಚಿನುಮಯ ಪುರಂದರ ವಿಠಲ ಕೂಸು. ಕೂಸಿನ ಕಂಡೀರಾ ಜ್ಞಾನಿಗಳೆಲ್ಲ, ಕೂಸನು ಕಂಡೀರಾ. ಸಾಸಿರ ನಾಮದ ಶತಕೋಟಿ ತೇಜದ ಸೂಸುವ ಸುಖಮಯ ಜ್ಞಾನದ ಕೂಸು. ಸಾಸಿರ ನಾಮದ ಶತಕೋಟಿ ತೇಜದ ಸೂಸುವ ಸುಖಮಯ ಜ್ಞಾನದ ಕೂಸು. ಕೂಸನು ಕಂಡೀರಾ ಜ್ಞಾನಿಗಳೆಲ್ಲ, ಕೂಸನು ಕಂಡೀರಾ, ಕೂಸನು ಕಂಡೀರಾ ಜ್ಞಾನಿಗಳೆಲ್ಲ, ಕೂಸನು ಕಂಡೀರಾ, ಕೂಸನು ಕಂಡೀರಾ ಜ್ಞಾನಿಗಳೆಲ್ಲ, ಕೂಸನು ಕಂಡೀರಾ.
ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ಕಾರ.